ಆದ್ರೂ ಸಂಜೆ ಆದ ನಂತರ ಒಂದು ಏನು ಈ ಉನ್ನತೀಕರಣಕ್ಕೆ ಮತ್ತೊಂದು ಶೈಕ್ಷಣಿಕ ದಾರಿಯನ್ನ ಕಂಡುಕೋಕಂತ ಒಂದು ವ್ಯವಸ್ಥೆಯನ್ನ ಯಾರು ಇವತ್ತು ಕವಿತಾ ಮ್ಯಾಮ್ ಹಾಗೂ ಮಾದೇವ್ ಸರ್ ಮಾಡ್ತಾ ಇದ್ದಾರೆ. ಈ ಶೈಕ್ಷಣಿಕ ಕ್ರಾಂತಿ ಇವರಿಬ್ರು ಯಾವ ರೀತಿ ಮಾಡ್ತಾ ಇದಾರಂತೆ, ಅವಾಗಿನ ಕಾಲಘಟ್ಟದಲ್ಲಿ ನಮ್ಮ ಜ್ಯೋತಿಬಾ ಫುಲೆ ಹಾಗೂ ಸಾವಿತ್ರಿಬಾಯಿ ಫುಲೆ ಅಂತಕ್ಕಂತ ಇಬ್ರು ದಂಪತಿಗಳು ಎಲ್ಲಿ ನಾವು ಮದುವೆ ಆದ್ರ ಅವರು ಮದುವೆ ಆದ ನಂತರ ಎಲ್ಲಿ ನಮ್ಗೆ ಮಕ್ಕಳಾದ್ರೆ ನಮ್ಮ ಮಕ್ಕಳನ್ನು ಬೆಳೆಸೋ ಒಂದು ಪ್ರಕ್ರಿಯೆಯಲ್ಲಿ ನಮ್ಮ ಸಮುದಾಯವನ್ನ ಮರೆತು ಬಿಡ್ತೀವಿ, ನಮ್ಮ ಸಮುದಾಯದ ಗಟ್ಟಿ ಶೈಕ್ಷಣಿಕ ವಿದ್ಯಾರ್ಥಿಗಳನ್ನ ಮರೆತು ಬಿಡ್ತೀವಿ, ನಮ್ಮ ವಿದ್ಯಾರ್ಥಿಗಳ ಶೈಕ್ಷಣಿಕ ದಾರಿಯನ್ನ ತಪ್ಪಿಸ್ಬಿಡ್ತೀವಿ ಅಂತೇಳಿ ಅವ್ರ ಮದುವೆ ಆದ್ರೂ ಕೂಡ ಮಕ್ಕಳನ್ನ ಮಾಡ್ಕೊಳ್ಳೋದಿಲ್ಲ. ಮಕ್ಕಳನ್ನ ಮಾಡ್ಕೊಳ್ಳದೆ ಇರ್ತಕ್ಕಂಥದ್ದು ಸಂದರ್ಭದಲ್ಲೂ ಕೂಡ ಶೈಕ್ಷಣಿಕ.